ಸರ್ಕಾರಕ್ಕೆ ಮತ್ತೊಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಬಹಳ ಹಿಂದೆಯಿಂದ ನಾನು ಆಸೆ ಇಟ್ಕೊಂಡಿದ್ದೆ, ಕೈವಾರನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಕ್ಕಂಥದ್ದು. ಈಗ ಕೈವಾರ ಒಂದೇ ಆಗೋದಿಲ್ಲ, ಕೈವಾರ ಮತ್ತು ಮಸ್ತೇನಹಳ್ಳಿ, ಯಾಕಂದ್ರೆ ಕೈಗಾರಿಕಾ ಪ್ರದೇಶ ಆಗ್ತಾ ಇರೋದ್ರಿಂದ ಕೈವಾರ ಮತ್ತು ಮಸ್ತೇನಹಳ್ಳಿ ಪಂಚಾಯಿತಿಯನ್ನ ಒಳಗೊಂಡಂತೆ ಇದನ್ನ ಪಟ್ಟಣ ಪಂಚಾಯಿತಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಪತ್ರ ಕೊಟ್ಟಿದ್ದೀನಿ. ಅದು ಸ್ವಲ್ಪ ಬೇರೆ ಬೇರೆ ರಾಜ್ಯದೆಲ್ಲ ಬೇರೆ ಬೇರೆ ಪ್ರಸ್ತಾವನೆ ಇರೋದ್ರಿಂದ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಮೆತ್ತಿಗೆ ಅದನ್ನ ಹೇಗಾದ್ರೂ ಮಾಡಿ ಒಪ್ಪಿಸುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬೇರೆ ಬೇರೆ ಪ್ರಪೋಸಲ್ಸ್ ಜಾಸ್ತಿ ಇದೆ, ಅದರಿಂದ ಅದನ್ನು ಮಾಡುವಂಥದ್ದು ಮಾಡ್ತಾ ಇದೀವಿ. ಮತ್ತೊಂದು ಕೆಲಸ ಮಾಡಿದೀವಿ, ಇಂಪಾರ್ಟೆಂಟ್, ಸ್ವಲ್ಪ ಕೇಳಿ. ಒಂದು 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 ನಿಮಿಷ. ಇವತ್ತು ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ. ನಾವು ಗೆದ್ದ ಮೇಲೆ ಇಲ್ಲ, ಬೇಡ ಬೇಡ, ಕರೆಂಟು ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಸಬ್ಸ್ಟೇಷನ್ ಅನ್ನ ತ್ವರಿತವಾಗಿ ಜಾಗ ಗುರುತಿಸಿ ಸಬ್ಸ್ಟೇಷನ್ ಮಾಡಿಸಿ ಈಗ ನೋಡ್ತಾ ಇದ್ದೀರಾ, ಬಹಳಷ್ಟು ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ರೈತರದು ಸಮಸ್ಯೆಗಳನ್ನ ನಿರಂತರವಾಗಿ ಮಾತಾಡಿ ಮಾತಾಡಿ ಇವತ್ತು ರೈತರ ಸಮಸ್ಯೆಗಳು ಕೂಡ ಒಂದೊಂದೇ ಬಗೆಹರಿಸ್ತಾ ಇದೀವಿ. ಈಗ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನ ಒಂದು ನಾನೂರು ನಾನೂರ ಐವತ್ತು ಎಕರೆ, ಸುಮಾರು ಐನೂರು ಎಕರೆವರೆಗೂ ಈಗ ನಮ್ಮ ಮುಖಂಡರೆಲ್ಲ ಕೆಲವರು ಸ್ವಯಂ ಪ್ರೇರಿತವಾಗಿ ಬರ್ಕೊಟ್ಟಿದ್ದಾರೆ, ನೀವು ಕೈಗಾರಿಕೆ ಮಾಡಿ ಅಂತ ಹೇಳಿ ಒಟ್ಟಳ್ಳಿ ನಂಬರಲ್ಲಿ ಬರ್ಕೊಟ್ಟಿದ್ದಾರೆ. ಅದು ಬಹುಶಃ ಇನ್ನೊಂದು ವಾರ ಹತ್ತು ದಿವಸದೊಳಗೆ ನೋಟಿಫಿಕೇಶನ್ ಆಗ್ತದೆ, ಇನ್ನ ಇಲ್ಲಿ ಹೆಚ್ಚು ಆಗ್ತದೆ. ಇದೊಂದು ನಿಮ್ ಗಮನಕ್ಕೆ ತರ್ತಿದ್ದೇನೆ. ಅದರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಾವು ಚಿಂತಾಮಣಿ ಪ್ಲಾನಿಂಗ್ ಏರಿಯಾ ಅಂತ ಹೇಳ್ತಾರೆ, local planning area L P A ಅಂತಾರೆ. ನಾನು ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ, ಆದ್ರೆ ಆದಾಯನೇ ಇಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರ ಆದ್ರೆ ಒಂದು ಕೋಟಿ ರೂಪಾಯಿ ಬೇಕು ಆದಾಯ, ಅದಕ್ಕೆ ಬರೀ ಅಷ್ಟೇ ಟೌನ್ ಸುತ್ತಲೂ ಇದ್ರೆ ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕಾಗಿ ಈಗ ಚಿಕ್ಕಬಳ್ಳಾಪುರ ಇರ್ಬೋದು, ಮಾಲೂರು ಇರ್ಬೋದು, ಕೋಲಾರ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಇವೆಲ್ಲ ಕಡೆ ಪ್ರಾಧಿಕಾರ ಮಾಡುವಂತ ಸಂದರ್ಭದಲ್ಲಿ ಹಳ್ಳಿಗಳನ್ನ ಒಂದಷ್ಟು ಸೇರಿಸ್ತಾರೆ. ಈಗ ನಾವು ಸುಮಾರು ನೂರ ಹತ್ತು ಹಳ್ಳಿಗಳನ್ನ ಇದಕ್ಕೆ ಸೇರಿಸಿದೀವಿ. ಯಾವ್ದಪ್ಪ ಸೇರಿಸಿದೀವಿ ಅಂದ್ರೆ, ಈಗ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ ಈಗ ಉದ್ದಕ್ಕೂ ಮಾಡಿದೀವಿ. ಆ ಕಡೆ ಕನ್ಶೆಟ್ಟಹಳ್ಳಿ, ಏನು ನಮ್ಮ ಕಾಗತಿ ಆ ಕಡೆ ಭಾಗದಲ್ಲಿ ಏನೀಗ ಎರಡು ಸಾವಿರ ಎಕರೆ ಮೇಲೆ ಕೈಗಾರಿಕೆ ಮಾಡ್ತಾ ಇದೀವಿ. ಆ ಭಾಗ ಎಲ್ಲ ಸೇರಿಸಿ, ಈ ಕಡೆ ಉಪ್ಪರ್ಪೇಟೆವರೆಗೂ ಸೇರಿಸಿ, ಈ ಕಡೆ ಗಂಜೂರ್ವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಸೇರಿಸಿ ಸುಮಾರು ನೂರ ಹತ್ತು ಹಳ್ಳಿ ಸೇರಿಸಿ ಇದು ಲೋಕಲ್ ಪ್ಲಾನಿಂಗ್ ಏರಿಯಾ ಅಥಾರಿಟಿನ ಅಥಾರಿಟಿ ಮಾಡಿಲ್ಲ, ಏರಿಯಾನ ವಿಸ್ತರಣೆ ಮಾಡಿದೀವಿ. ಈಗ ಒಂದ್ ವರ್ಷ ಎರಡು ವರ್ಷ ಈಗ ಝೋನಿಂಗ್ ಮಾಡ್ತೀವಿ. ಈಗ ಸದ್ಯದಲ್ಲೇ ಟೆಂಡರ್ ಕರಿತೀವಿ, ಎಲ್ಲಿ ಹಸಿರು ವಲಯ ಬೇಕು, ಎಲ್ಲಿ ಕೈಗಾರಿಕಾ ವಲಯ ಬೇಕು, ಇವೆಲ್ಲ ಸ್ವಲ್ಪ ಝೋನಿಂಗ್ ಮಾಡ್ತೀವಿ. ಝೋನಿಂಗ್ ಆದ್ಮೇಲೆ ವೇಗವಾಗಿ ಅಭಿವೃದ್ಧಿ ಹೊಂದಂಥದಕ್ಕೆ ಅವಕಾಶ ಆಗುತ್ತೆ, ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗುತ್ತೆ. ಪ್ಲಾನಿಂಗ್ ಅಥಾರಿಟಿಯಲ್ಲಿ, ಪ್ಲಾನಿಂಗ್ ಏರಿಯಲ್ಲಿ ವಿನ್ಯಾಸಕ್ಕೆ ಅನುಮತಿ ಪಡಿಬೇಕು. ಇವೆಲ್ಲ ಪಡ್ಕೊಂಡಾಗ ಇಲ್ಲೇನು ಕೈಗಾರಿಕೆಗಳು ಮತ್ತೊಂದರ ಪ್ರಭಾವದಿಂದ ಹೆಚ್ಚು ಲೇಔಟ್ ಬರುವಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾದಂಥ ಒಂದು ಟೌನ್ಶಿಪ್ಗಳು ಅಥವಾ ಒಂದು ಬಡಾವಣೆಗಳು ಆಗುವಂಥದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಇವೆಲ್ಲ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವೆಲ್ಲ ಮಾಡಿದ್ವಿ. ಅದರಿಂದ ದಯವಿಟ್ಟು ಬೇರೆ ಕೆಲವರು ವ್ಯಾಪಾರ ಮಾಡೋಂಥವ್ರು ಏನಪ್ಪ ಎಲ್ಲ ಸ್ಟಾಪ್ ಮಾಡಿಬಿಟ್ರು ಹಂಗೆ ಹಿಂಗೆ ಅಂತ.